ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಕಮೆಂಟ್ ಮೂಲಕ ಕೇಳಿದ್ದಾರೆ, ನಾನು ರಾಯರನ್ನ ಪೂಜಿಸಬೇಕು, ಫೋಟೋಸ್ ಎಲ್ಲಿ ತಗೋಬೇಕು, ಹೇಗೆ ತಗೋಬೇಕು, ಯಾವ ಬುಕ್ನ ನಾನು ಓದಬೇಕು ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ನಾನು ಅದಕ್ಕೆ ಉತ್ತರ ತಿಳಿಸ್ತೀನಿ ಈ ವಿಡಿಯೋಸ್ ಮೂಲಕ. ರಾಯರ್ ಫೋಟೋಸ್ ದೇವ್ರ ಫೋಟೋ ಮಾಡೋ ಅಂಗಡಿಗಳಲ್ಲಿ ಕೇಳಿದ್ರೆ ಮಾಡಿಕೊಡ್ತಾರೆ. ನಿಮ್ಮ ಊರುಗಳಲ್ಲಿ ದೇವಸ್ಥಾನದ ಅಕ್ಕಪಕ್ಕ ದೇವ್ರ ಫೋಟೋಸ್ ಮಾಡೋ ಅಂಗಡಿಗಳಲ್ಲಿ ಹೋಗಿ ಕೇಳ್ಕೊಳ್ಳಿ, ಮಾಡಿಕೊಡ್ತಾರೆ. ಅಲ್ಲಿ ಒಂದಷ್ಟು ಫೋಟೋಸ್ ಕಾಪಿ ಕೊಡ್ತಾರೆ. ನಿಮ್ಗೆ ಯಾವ ಸೈಜಿಗೆ ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಟ್ರೆ ಅದಕ್ಕೆ ಕಟ್ಟು ಗಾಜು ಹಾಕಿ ಕೊಡ್ತಾರೆ. ಮತ್ತು ನೀವು ಆ ಫೋಟೋಸ್ನ ಗುರುವಾರನೇ ನಿಮ್ಮ ಮನೆಗೆ ತೊಗೊಂಡೋಗಿ. ಗುರುವಾರ ರಾಯರ ವಾರ ಆಗಿರೋದ್ರಿಂದ ತುಂಬ ಒಳ್ಳೆಯದು. ತೊಗೊಂಡು ಹೋದ್ಮೇಲೆ ನಿಮ್ಮ ಮನೆ ದೇವ್ರ ಮನೇಲಿ ಇಡಬೇಕು ಅನ್ಸಿದ್ರೆ ಅಲ್ಲಿಡಿ, ಹಾಲಲ್ಲಿ ಇಡಬೇಕು ಅನ್ಸಿದ್ರೆ ಅಲ್ಲಿಡಿ, ಎಲ್ಲೇ ಇಡಿ, ರಾಯರು ಇರೋ ಕಡೆ ಸ್ವಚ್ಛವಾಗಿಡಿ ಜಾಗನ. ಅದಾದಮೇಲೆ ರಾಯರಿಗೆ ಗಂಧ ಇಟ್ಟು ತುಳಸಿ ಅರ್ಪಿಸಿ, ನೀವು ಗುರುವಾರನೇ ತೊಗೊಂಡು ಹೋಗಿರೋದ್ರಿಂದ ತುಪ್ಪದ ದೀಪ ಹಚ್ಚಿ. ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು, ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲನೂ ಕಳೀತಾರೆ ರಾಯರು. ಸಾಧ್ಯ ಆಗಲಿಲ್ಲ ಅಂದರೆ ನಿಮ್ಗೆ ಯಾವ ದೀಪ ಹಚ್ಚೋದಕ್ಕೆ ಸಾಧ್ಯ ಇದೆಯೋ ಅದನ್ನು ಹಚ್ಚಿ. ಅದಾದಮೇಲೆ ಪ್ರತಿನಿತ್ಯ ನಿಮ್ಮ ಮನೆಗಳಲ್ಲಿ ದೇವರಿಗೆ ಯಾವ ರೀತಿ ಪೂಜೆ ಸಲ್ಲಿಸ್ತೀರಾ ಹಾಗೆ ರಾಯರು ಕೂಡ ಸಲ್ಲಿಸಿದ್ರೆ ಆಯಿತು. ಪ್ರತಿ ಗುರುವಾರ ನಿಮಗೆ ಉಪವಾಸ ಇದ್ದು ರಾಯರನ್ನ ಪೂಜಿಸಬೇಕು ಅನಿಸಿದ್ರೆ ನೀವು ಉಪವಾಸ ಇದ್ದು ರಾಯರಿಗೆ ಗಂಧ, ತುಳಸಿ, ಹೂಗಳನ್ನ ಅರ್ಪಿಸಿ, ತುಪ್ಪದ ದೀಪ ಹಚ್ಚಿ ಕೇಳಿಕೊಂಡ್ರೆ ರಾಯರ ಹತ್ರ ನಿಮ್ಮ ಇಷ್ಟಗಳಾಗಲಿ ಕಷ್ಟಗಳಾಗಲಿ ಖಂಡಿತವಾಗ್ಲೂ ಈಡೇರಿಸ್ತಾರೆ. ರಾಯರನ್ನ ಹೀಗೆ ಪೂಜೆ ಮಾಡಬೇಕು, ಹೀಗೆ ಕೇಳ್ಕೋಬೇಕು ಅಂತ ಏನಿಲ್ಲ. ಶ್ರದ್ಧಾ ಭಕ್ತಿ ಪ್ರೀತಿಯಿಂದ ಅವ್ರಿಗೆ ನಮಸ್ಕರಿಸಿದ್ರೆ ಸಾಕು, ಶ್ರೀ ರಾಘವೇಂದ್ರಾಯ ನಮಃ ಅಂತ ಅವರು ನಿಜವಾಗ್ಲೂ ಅನುಗ್ರಹಿಸ್ತಾರೆ, ನಮ್ಮ ಕಷ್ಟಗಳೆಲ್ಲ ಕಳೀತಾರೆ. ಮತ್ತು ಭಗವಂತ ನಿಮಗೆ ಶಕ್ತಿ ಕೊಟ್ಟಿದ್ದರೆ ಪ್ರತಿ ಗುರುವಾರ ರಾಯರಿಗೆ ತುಳಸಿ ತಂದು ಅರ್ಪಿಸಿ, ಗಂಧ ಇಟ್ಟು ತುಪ್ಪದ ದೀಪ ಹಚ್ಚಿ ಬೇಡ್ಕೊಳ್ಳಿ. ನೈವೇದ್ಯಕ್ಕೆ ಅಂತ ಹಣ್ಣುಗಳು ತರೋದಕ್ಕೆ ಸಾಧ್ಯ ಆದರೆ ಹಣ್ಣುಗಳು ತಂದು ರಾಯರಿಗೆ ನೈವೇದ್ಯ ಕೊಡಿ. ಇಲ್ಲ ಅಂದರೆ ಒಂದು ಸ್ಪೂನ್ ಸಕ್ಕರೆ ಇಟ್ಟು ರಾಯರೇ ಇದನ್ನು ನೀವು ಸ್ವೀಕಾರ ಮಾಡಿ ಪ್ರೀತ್ಯರ್ಥರಾಗಬೇಕು ಅಂತ ಕೇಳಿಕೊಂಡ್ರೆ ಖಂಡಿತವಾಗ್ಲೂ ರಾಯರು ಅದಕ್ಕೆ ಒಪ್ಪಿ ನಮಗೆ ಅನುಗ್ರಹಿಸ್ತಾರೆ. ಇದೇ ಮಂತ್ರ ಹೇಳಬೇಕು, ಹೀಗೆ ಪೂಜೆ ಮಾಡಬೇಕು ಅಂತ ಏನಿಲ್ಲ. ರಾಯರಿಗೆ ಹೇಳ್ಬಿಡಿ, ನನಗೇನು ತಿಳಿದು ರಾಯರೇ, ನೀವೇನು ಕಲಿಸ್ತೀರಾ ಕಲಿಸಿ, ನಾನು ಕಲ್ತ್ಕೊಳ್ತೀನಿ ಅಂದಾಗ ಹೆಜ್ಜೆ ಹೆಜ್ಜೆಗೂ ಅವ್ರು ನಮ್ಮ ಜೊತೆ ಇದ್ದು ಎಲ್ಲಾನು ಕಲಿಸ್ತಾ ಮುಂದೆ ಕರ್ಕೊಂಡು ಹೋಗ್ತಾರೆ. ಇದು ಸತ್ಯ.
ಹಾಗೆ ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ಪ್ರತಿ ಗುರುವಾರ ನಿಮ್ಮ ಮನೆಗಳಲ್ಲಿ ನಾನ್ ವೆಜ್ ಮಾಡಬೇಡಿ. ಹಾಗೆ ನೀವು ಕೂಡ ಎಲ್ಲೂ ಆಚೆ ಹೋಗಿ ತಿನ್ನಬೇಡಿ. ನಿಮಗೆ ಉಪವಾಸ ಇದ್ದು ರಾಯರ ಸೇವೆ ಮಾಡಿ ನಾನು ನನ್ನ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೇಕು ಅಂತ ಅನಿಸಿದ್ರೆ ಪ್ರತಿ ಗುರುವಾರ ನೀವು ಉಪವಾಸ ಇರ್ಬೋದು. ಉಪವಾಸ ಇದ್ದು ಬೆಳಗ್ಗಿನ ಜಾವನೇ ಎದ್ದು ಶುದ್ಧ ಆಗಿ ರಾಯರಿಗೆ ಗಂಧ, ತುಳಸಿ, ತುಪ್ಪದ ದೀಪ ಹಚ್ಚಿ ಒಂದು ಸ್ಪೂನ್ ಸಕ್ಕರೆ ಇಟ್ಟು ಅವ್ರ ಮುಂದೆ ಶ್ರೀ ರಾಘವೇಂದ್ರಾಯ ನಮಃ ಅಂತ 108 ಬಾರಿ ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ಸಲ ಹೇಳ್ಕೊಂಡು ರಾಯರ ಹತ್ರ ಏನಾದರೂ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ರಾಯರು ಅನುಗ್ರಹಿಸ್ತಾರೆ. ನಾನು ಈ ವಿಡಿಯೋಸ್ನ ಮಾಡುವಾಗ ಕಷ್ಟಗಳನ್ನೆಲ್ಲ ಕಳೀತಾರೆ ರಾಯರು ಅಂದ ತಕ್ಷಣ ವೆಂಕಟೇಶ್ವರ ಸ್ವಾಮಿ ವಿಗ್ರಹದಲ್ಲಿದ್ದಂಥ ಒಂದು ಹೂವು ಹೀಗೆ ಫ್ಲಿಪ್ ಆಗುತ್ತೆ, ಸಡನ್ನಾಗಿ ಹಿಂದೆ ಹೋಗುತ್ತೆ. ಹಿಂದೆ ಹೋದರೂ ಅದು ಕೆಳಗಡೆ ಬೀಳಲ್ಲ, ಹಾಗೆ ಕೂತ್ಕೊಳ್ಳುತ್ತೆ ಮತ್ತೆ ವಿಗ್ರಹದಲ್ಲಿ. ಎಷ್ಟು ಅದ್ಭುತ ಕ್ಷಣ ಆದರೆ ಅದನ್ನು ನೆನಪಿಸ್ಕೊಂಡ್ರೆ ನಾನು ಒಂದು ಸೆಕೆಂಡ್ ಸೈಲೆಂಟ್ ಆಗಿಬಿಡ್ತೀನಿ ವಿಡಿಯೋ ಮಾಡುವಾಗ. ಅಲ್ಲಿ ನೋಡ್ಬೋದು ನೀವು, ಮಾರ್ಕ್ ಮಾಡಿರ್ತೀನಿ ನೋಡಿ. ನಾನು ಈ ಥರ ನನ್ನ ದೇವ್ರ ಮನೇಲಿ ರಾಯರ ಅನುಗ್ರಹದಿಂದ ಒಂದೊಂದು ಸಲ ಶ್ರೀಕೃಷ್ಣ ಪರಮಾತ್ಮನಿಂದನೂ ನನಗೆ ಹೂ ಸಿಗ್ತಿರುತ್ತೆ. ಎಷ್ಟು ಪುಣ್ಯ ಮಾಡಿದ್ದೀನಪ್ಪ ರಾಯರೇ ನಾನು ಅಂತ ಅಂದ್ಕೊಳ್ತಿರ್ತೀನಿ. ಯಾಕಂದರೆ ಇಂಥ ಒಂದು ಅನುಭವಗಳು ಹೇಳ್ಕೊಳಕ್ಕಾಗಲ್ಲ, ಅದನ್ನು ಆನಂದ ಪಡಬೇಕಷ್ಟೇ ನೋಡಿ. ಅದು ಎಲ್ರಿಗೂ ತೋರ್ಸೋದಕ್ಕೆ ಸಿಕ್ತಲ್ಲ ಇವತ್ತು ಈ ಅವಕಾಶ ಅಂತ ತುಂಬ ಖುಷಿ ಆಯಿತು. ನೋಡಿ, ಯಾರೇ ಈ ವಿಡಿಯೋಸ್ನ ನೋಡಿದವರು ಲಾಸ್ಟ್ವರೆಗೂ ನೋಡಿ, ನಾನು ಹೇಳಿದ ಪ್ಲೇಸಲ್ಲಿ ಹೋಗಿ ಝೂಮ್ ಹಾಕಿ ನೋಡಿ, ಹೂವು ಹೀಗೆ ಹಿಂದೆ ಹೋಗುತ್ತೆ.